ಕನ್ನಡಕ್ಕೆ ಬಂದು ಹೋದಂತ ಸ್ಟಾರ್ ನಟ ನಟಿಯರ ಸಂಖ್ಯೆ ಅಪಾರ. ಆಗಿನ ಕಾಲದಲ್ಲಿ ಯಶಸ್ವಿ ನಟಿಯರ ಪೈಕಿ ಜೂಲಿ ಲಕ್ಷ್ಮಿ ಅವರು ಅಗ್ರ ಸ್ಥಾನದಲ್ಲಿ ನಿಲ್ಲುತ್ತಾರೆ ಎಂದರೆ ತಪ್ಪಾಗುವುದಿಲ್ಲ. ಹೌದು ಸ್ನೇಹಿತರೆ, ಅತಿ ಕಡಿಮೆ ಅವಧಿಯಲ್ಲಿ ಬಹುದೊಡ್ಡ ಮಟ್ಟದ ಹೆಸರು ಸಂಪಾದಿಸಿಕೊಂಡು ಯಶಸ್ವಿ ನಟರ ಜೊತೆ ತೆರೆ ಹಂಚಿಕೊಂಡು ಉತ್ತುಂಗದ ಶಿಖರದಲ್ಲಿದ್ದವರು. ಹೀಗಿರುವಾಗ ನಟ ಅಶ್ವಥ್ ಅವರು ಜೂಲಿ ಲಕ್ಷ್ಮಿ ಅವರಿಗೆ ಬಾಸುಂಡೆ ಬರುವ ರೀತಿ ಹೊಡೆದು ಬಿಟ್ಟಿದ್ರಂತೆ. ಹಾಗಾದ್ರೆ ನಟ ಅಶ್ವಥ್ ಅವರು ಜೂಲಿ ಲಕ್ಷ್ಮಿ ಅವರಿಗೆ ಹೊಡೆದಿದ್ದೇಕೆ? ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೂ ಕೂಡ ಲಕ್ಷ್ಮಿ ಅಂದ್ರೆ ಇಷ್ಟನಾ? ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹೌದು ಸ್ನೇಹಿತರೆ, ಕಳೆದ ಕೆಲ ವರ್ಷಗಳ ಹಿಂದೆ ಭಗವಾನ್ ಅವರು ನಿಧನರಾದಾಗ ಜೂಲಿ ಲಕ್ಷ್ಮಿ ಸಂದರ್ಶನವೊಂದರಲ್ಲಿ ತಮ್ಮ ಸಿನಿ ಜೀವನದ ಅನುಭವವನ್ನು ಹಂಚಿಕೊಂಡರು. ಈ ಸಮಯದಲ್ಲಿ ಮಾತನಾಡಿದ ಅವರು, ಅಶ್ವಥ್ ಅವರು ತಂದೆ ಪಾತ್ರವಾಗಲಿ ತಾತನ ಪಾತ್ರವಾಗಲಿ ಯಾವುದೇ ಪಾತ್ರ ನೀಡಿದರೂ ಅದ್ಭುತವಾಗಿ ಅಭಿನಯಿಸುತ್ತಾರೆ ಎಂದರು. ಹಾಗೆ ನೋಡಿದರೆ ಅಶ್ವಥ್ ಅವರದ್ದು ನಟನೆ ಎಂದು ಅನ್ನಿಸುತ್ತಿರಲಿಲ್ಲ, ಬದಲಿಗೆ ಸಹಜ ಅಭಿನಯ ಎನ್ನುವ ಹಾಗೆ ಅಶ್ವಥ್ ಅವರು ನೀಡಿದಂತಹ ಪಾತ್ರಕ್ಕೆ ಅಚ್ಚುಕಟ್ಟಾಗಿ ಜೀವ ತುಂಬುತ್ತಿದ್ದರು. ಹೀಗೆ ಗಾಳಿಮಾತು ಸಿನಿಮಾದಲ್ಲಿ ಜೂಲಿ ಲಕ್ಷ್ಮಿ ಅವರ ತಂದೆ ಪಾತ್ರದಲ್ಲಿ ಅಶ್ವಥ್ ಅಭಿನಯಿಸುತ್ತಿದ್ದರು. ಹೀಗೆ ಮಗಳ ಕುರಿತು ಸನ್ನಿವೇಶವನ್ನು ಎದುರಾದಾಗ ತಂದೆ ಛತ್ರಿಯನ್ನು ತೆಗೆದುಕೊಂಡು ಮಗಳಿಗೆ ಹೊಡೆಯಬೇಕಾಗುತ್ತದೆ. ಹೀಗೆ ಉದ್ದುದ್ದದ ಡೈಲಾಗ್ ಹೇಳಿಕೊಂಡು ನಟ ಅಶ್ವಥ್ ಅದಾಗಲೇ ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡಿಬಿಟ್ಟಿದ್ದರು. ಕೈಗೆ ಛತ್ರಿ ಕೊಟ್ಟೊಡನೆ ಜೂಲಿ ಲಕ್ಷ್ಮಿ ಸ್ವಂತ ಮಗಳು ಎಂದುಕೊಂಡು ಮನಸ್ಸಿಗೆ ಬಂದ ಹಾಗೆ ಒಡೆದು ಬಿಡುತ್ತಾರೆ. ಹೀಗೆ ಪಾತ್ರದಿಂದ ಹೊರಬಂದ ನಂತರ ತನ್ನ ಎದುರಿಗಿರುವವರು ಸ್ಟಾರ್ ನಟಿ, ಅವರಿಗೆ ಈ ರೀತಿ ಹೊಡೆದು ಬಿಟ್ನಲ್ಲ ಎಂದು ಪಶ್ಚಾತ್ತಾಪಪಟ್ಟು ಅವರ ಬಳಿ ಕ್ಷಮೆಯಾಚಿಸಿದರು. ಆದರೆ ಇಷ್ಟೆಲ್ಲ ಹೊಡೆತ ತಿಂದರೂ ಸಹ ಚಿತ್ರವನ್ನು ಮತ್ತೆ ಚಿತ್ರಿಸಬೇಕು ಎಂದು ದೊರೆ ಭಗವಾನ್ ಹೇಳಿದಾಗ ಮುಂದಿನ ಸನ್ನಿವೇಶದಲ್ಲಿ ತನಗೆ ಯಾವುದೇ ರೀತಿಯ ನೋವಾಗದ ಹಾಗೆ ಅಶ್ವಥ್ ನೋಡಿಕೊಂಡರು. ಹಾಗೂ ನನ್ನ ಮೈ ಮೇಲೆ ಆದಂತಹ ಗಾಯಗಳೆಲ್ಲವೂ ಸಂಪೂರ್ಣ ಗುಣವಾಗುವವರೆಗೂ ಅಶ್ವಥ್ ನನಗೆ ಪ್ರತಿದಿನ ಕರೆ ಮಾಡಿ ಆರೋಗ್ಯ ಕ್ಷೇಮ ವಿಚಾರಿಸಿಕೊಳ್ಳುತ್ತಿದ್ದರು ಎಂದು ಜೂಲಿ ಲಕ್ಷ್ಮಿ ಹೇಳಿಕೊಂಡಿದ್ದಾರೆ. ನಿಮಗೂ ಸಹ ಅಶ್ವಥ್ ಹಾಗೂ ಲಕ್ಷ್ಮಿ ಅವರ ನಟನೆ ಇಷ್ಟ ಎನ್ನುವುದಾದರೆ ಈ ವಿಡಿಯೋ ಲೈಕ್ ಮಾಡಿ ಹಾಗೂ ಈ ಇಬ್ಬರ ನಿಮ್ಮ ನೆಚ್ಚಿನ ಸಿನಿಮಾ ಯಾವುದು ಅಂತ ಕಾಮೆಂಟ್ ಮಾಡಿ ತಿಳಿಸಿ.